ಬೃಹತ್ ಮಟ್ಟದ ಬಸವ ಸಂಸ್ಕೃತಿ ಅಭಿಯಾನ ಬೆಂಗಳೂರು. ಜೈ ವಚನ ಸಂವಿಧಾನ. ಲಿಂಗಾಯತ ಮಠಾಧಿಪತಿಗಳು ಒಕ್ಕೂಟ ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭ. ಲಿಂಗಾಯತ ಧರ್ಮಗುರು ಬಸವಣ್ಣ, ಲಿಂಗಾಯತ ಪಂಚಮಸಾಲಿ ಸೇನೆ, ಲಿಂಗಾಯತ ಬಣಜಿಗರು, ಲಿಂಗಾಯತ ಪಂಚಮಸಾಲಿ ಸಮಾಜ, ಲಿಂಗಾಯತ ಧರ್ಮ, ಲಿಂಗಾಯತ ಕ್ರಾಂತಿ, ಲಿಂಗಾಯತ ಯುವ ಬಳಗ, ವಿಶ್ವಗುರು ಬಸವಣ್ಣ, ಬಸವಣ್ಣ ಹಿರೇಮನಿ ಗಾಳಿಪ್ಪ ಕೊಪ್ಪಳ, ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿಗಳು, ಕಾರ್ಮಿಕ ವಿಭಾಗ, ಬೆಂಗಳೂರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರ ಅನುಯಾಯಿಗಳಾದ ನಾವು ವಚನ ಸಾಹಿತ್ಯ ಹಾಗೂ ಭಾರತದ ಸಂವಿಧಾನಕ್ಕೆ ಕಟಿಬದ್ಧರಾಗಿ ನಮ್ಮ ಬದುಕನ್ನು ಸಾಗಿಸುತ್ತೇವೆ.
ಅನುಯಾಯಿಗಳಾದ ನಾವು ವಚನ ಸಾಹಿತ್ಯ ಹಾಗೂ ಭಾರತದ ಸಂವಿಧಾನಕ್ಕೆ ಕಟಿಬದ್ಧರಾಗಿ ನಮ್ಮ ಬದುಕನ್ನು ಸಾಗಿಸುತ್ತೇವೆ.
ಜಾತಿ, ಮತ, ಪಂಥ ಮತ್ತು ಲಿಂಗಭೇದ ಮಾಡದೆ ಸರ್ವರನ್ನು ಸಮಾನವಾಗಿ ಕಾಣುತ್ತೇವೆ.
ಜಾತಿ, ಮತ, ಪಂಥ ಮತ್ತು ಲಿಂಗಭೇದ ಮಾಡದೆ ಸರ್ವರನ್ನು ಸಮಾನವಾಗಿ ಕಾಣುತ್ತೇವೆ.
ಬಸವಾದಿ ಶರಣರ
ಬಸವಾದಿ ಶರಣರ
ಕಾಯಕ, ದಾಸೋಹ ತತ್ವಗಳನ್ನು
ದಾಸೋಹ ತತ್ವಗಳನ್ನು ಸಮಾಜದಲ್ಲಿ
ಅನುಷ್ಠಾನಗೊಳಿಸುವ ಮೂಲಕ
ಅನುಷ್ಠಾನಗೊಳಿಸುವ ಮೂಲಕ ಸಮೃದ್ಧ
ಸಮೃದ್ಧ ಹಾಗೂ ತೃಪ್ತ ಭಾರತದ ನಿರ್ಮಾಣಕ್ಕೆ ಶ್ರಮಿಸುತ್ತೇವೆ. ಲಿಂಗಾಯತರೆಲ್ಲರೂ ಇಷ್ಟಲಿಂಗಧಾರಿಗಳಾಗಿ ಏಕದೇವ ನಿಷ್ಠೆಯುಳ್ಳವರಾಗುತ್ತೇವೆ. ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆಯನ್ನು ಬೆಳೆಸಿಕೊಳ್ಳುತ್ತೇವೆ. ಭಾರತೀಯರಾದ ನಾವೆಲ್ಲರೂ ಶಾಂತಿ, ಸಹನೆ, ತ್ಯಾಗ, ಪ್ರೇಮ ಹಾಗೂ ಭ್ರಾತೃತ್ವ ಭಾವದಿಂದ ಬದುಕುತ್ತಾ ದೇಶಭಕ್ತಿ, ದೇಶಪ್ರೇಮ ಹೊಂದಿ ಭಾರತದ ಸಮಗ್ರತೆ ಹಾಗೂ ಐಕ್ಯತೆಗೆ ಸದಾ ಶ್ರಮಿಸುತ್ತೇವೆ ಎಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ. ಶರಣು ಶರಣಾರ್ಥಿಗಳು. ಆತ್ಮೀಯರೇ.